ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಲಿಂಗಾಯ ನಮಃ. ಬಸವ ಪೂಜೆಯ maduva ಶರಣರೇ, ಬಸವ ಪೂಜೆಯ maduva, ಬಸವ ಪೂಜೆಯ maduva ಶರಣರೇ, ಬಸವ ಪೂಜೆಯ maduva. ಮರ್ತ್ಯದ ಮಣಿಯ ಮುಗಿಸಿ ಕರ್ತನ ಕರೆ ಪಡೆದು ಇಚ್ಛಾಮರಣದಿ ಪರಮನ ಬೆರೆದಂಥ ಬಸವ ಪೂಜೆಯ maduva ಶರಣರೇ, ಬಸವ ಪೂಜೆಯ maduva. ಕೂಡಲ ಸಂಗಮದ ಸುಕ್ಷೇತ್ರದಲ್ಲಿ ನಳನಾಮ ಸಂವತ್ಸರದೋಳ್ ಶ್ರಾವಣ ಶುದ್ಧ ಪಂಚಮಿಯಂದು ಲಿಂಗದೇವನ ಅಣತಿ ಪಡೆದು ಉರಿಯುಂಡ ಕರ್ಪೂರದೋಳ್ ದೇವನಲಿ ಬಯಲಾದ ಬಸವ ಪೂಜೆಯ maduva ಶರಣರೇ, ಬಸವ ಪೂಜೆಯ maduva. ಭಕ್ತಿಯ ಭೂಮಿಯೋಳು ಬೆಳೆದಂತ ಅರಿವಿನ ಮಾಮರದೋಳ್ ಸೃಷ್ಟಿಗೊಡೆಯ ಲಿಂಗದೇವನ ದಿವ್ಯ ಕಾರುಣ್ಯವನ್ನು ಪಡೆದು ನಿಷ್ಪತ್ತಿ ಹಣ್ಣಾಗಿ ದೇವನೊಡನೆ ಬೆರೆದಂಥ ಬಸವ ಪೂಜೆಯ maduva ಶರಣರೇ, ಬಸವ ಪೂಜೆಯ maduva. ಇಷ್ಟಲಿಂಗವ ತಾನಿತ್ತ ಪರಮಗುರು ಶ್ರೇಷ್ಠ ಪಥದರ್ಶಕನು ಲಿಂಗಾಯತ ಧರ್ಮ ನೀಡ್ದ ಮಂಗಳಾಂಗ ಮಂತ್ರ ಪುರುಷ ಅಂಗಮನದ ಗುಣಗಳಳಿದು ಸರ್ವಾಂಗ ಲಿಂಗಿಯಾದ ಬಸವ ಪೂಜೆಯ maduva ಶರಣರೇ, ಬಸವ ಪೂಜೆಯ maduva. Shri ಗುರು ಬಸವಣ್ಣಂಗೆ ಶರಣಾಗುತ್ತ ಲಿಂಗದೇವನ ನಂಬಿ ಶರಣಗಣಕ್ಕೆ ಶರಣಾಗಿ ಕರುಣ ಪ್ರಸಾದ ಪಡೆದು ಗಣಪದವಿಯ ಹೊಂದಿ ಹೀಗೆ ನಲಿದಾಡಲು ಬಸವ ಪೂಜೆಯ maduva ಶರಣರೇ, ಬಸವ ಪೂಜೆಯ maduva.
ಭೃಂಗ ಕುಸುಮದ ಮಧುವ ಹೀರುವ ತೆರದಿ ಲಿಂಗದ ಆನಂದವ. ಭೃಂಗ ಕುಸುಮದ ಮಧುವ ಹೀರುವ ತೆರದಿ ಲಿಂಗದ ಆನಂದವ. ಅಂಗಮನ ಕರಣಾದಿ ಗುಣಗಳ ಲಿಂಗಭಾವದಿ ನಾಶ ಮಾಡಿ ಲಿಂಗದೇವ ಶ್ರೀ ಸಚ್ಚಿದಾನಂದನ ಬೆರೆದಂಥ ಬಸವ ಪೂಜೆಯ ಮಾಡುವ ಶರಣರೇ ಬಸವ ಪೂಜೆಯ ಮಾಡುವ, ಬಸವ ಪೂಜೆಯ ಮಾಡುವ ಶರಣರೇ ಬಸವ ಪೂಜೆಯ ಮಾಡುವ. ಶರಣು ಶರಣಾರ್ಥಿ.